ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ಅಲ್ಲಿ ವಾಶ್ರೂಮ್ ಅಲ್ಲಿ ಹಿಂದ್ಗಡೆ ಇದೆ. ಕೈ ತೊಳ್ಕೊಳ್ಳಿಕ್ಕೆ ಮತ್ತು ವಾಶ್ರೂಮ್ ಅಲ್ಲಿ ಹಿಂದ್ಗಡೆ ಇದೆ. ದಯವಿಟ್ಟು ವಿದ್ಯಾರ್ಥಿಗಳು.
ನೀನು ಹಾಕೋ ಒಂದು ಮತ ಕಾಯುವುದು ದೇಶದ ಹಿತ. ನೀನು ಹಾಕೋ ಒಂದು ಮತ ಕಾಯುವುದು ದೇಶದ ಹಿತ. ಮತದ ಶಕ್ತಿ ಅರಿತು
ಸೀರೆ ಬೇಡ ಹೆಂಡ ಬೇಡ ಹಣವನ್ನು ಮುಟ್ಟಬೇಡ. ಸೀರೆ ಬೇಡ ಹೆಂಡ ಬೇಡ ಹಣವನ್ನು ಮುಟ್ಟಬೇಡ. ಮತ ಹಾಕುವ ಹೊತ್ತಿನಲ್ಲಿ ದೇಶವನ್ನೇ ನೀ ನೋಡು. ಮತದಾರ ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ನೀನು ಹಾಕೋ ಒಂದು ಮತ ಕಾಯುವುದು ದೇಶದ ಹಿತ. ನೀನು ಹಾಕೋ ಒಂದು ಮತ ಕಾಯುವುದು ದೇಶದ ಹಿತ. ಮತದ ಶಕ್ತಿ ಅರಿತುಕೊಂಡು ಇತರರಿಗೂ ತಿಳಿಸು ನೀ ಮತದಾರ.
ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ. ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ. ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ. ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ. ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ಚುನಾವಣೆಯು ಮತ್ತೆ ಬಂತು, ಶಕ್ತಿ ತೋರು ಹೊತ್ತು ಬಂತು. ಚುನಾವಣೆಯು ಮತ್ತೆ ಬಂತು, ಶಕ್ತಿ ತೋರು ಹೊತ್ತು ಬಂತು. ದಿಟ್ಟತನದಿ ಮತವ ಹಾಕಿ ಯೋಗ್ಯರನ್ನೇ ಗೆಲ್ಲಿಸು ಮತದಾರ.
ಮತದಾರ ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ಹೇ ಹೇ. ಮನೆ ಮನೆಗೆ ಬರುತ್ತಾರೆ, ಮತವನ್ನು ಕೇಳುತ್ತಾರೆ. ಮನೆ ಮನೆಗೆ ಬರುತ್ತಾರೆ, ಮತವನ್ನು ಕೇಳುತ್ತಾರೆ. ಆಮಿಷಕ್ಕೆ ಬಲಿ ಬೀಳದೆ ಯೋಗ್ಯರನ್ನೇ ಗೆಲ್ಲಿಸು ಮತದಾರ. ಹೇ ಹೇ.
ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ಹಾಕಬೇಕೆ ನಾನು ಮತ, ಅದರಿಂದ ಏನು ಸುಖ? ಹಾಕಬೇಕೆ ನಾನು ಮತ, ಅದರಿಂದ ಏನು ಸುಖ ಎಂಬ ಭಾವ ಮರೆತು ಬಿಟ್ಟು ಯೋಗ್ಯರನ್ನೇ ಗೆಲ್ಲಿಸು. ಮತದಾರ, ಮತದಾರ ಕೇಳೋ ಇಲ್ಲಿ, ನಾವು ಹೇಳೋ ಮಾತ ಕಿವಿಗೊಟ್ಟು ಕೇಳೋ ಇಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ, ನಾ ಜಾಗೃತ, ಜಾಗೃತಿ ನನ್ನಲ್ಲಿ.
ನಾ ಭಾರತ, ಭಾರತ ನನ್ನಲ್ಲಿ,
ನಾ ಜಾಗೃತ, ಜಾಗೃತಿ ನನ್ನಲ್ಲಿ. ಮತದಾನದ ಮಹಾಮಣಿಗಳೇ, ಹಿಂಜರಿಯಬೇಡಿ ಸುಮ್ಮನೆ.
ನಾವೆಂದಿಗೂ ಹಿಂಜರಿವೆವು, ಮತ ಮೌಲ್ಯ ನಮಗೆ ಗೊತ್ತಿದೆ.
ಹಿರಿ ವಯಸ್ಸಿನ ಮತಪ್ರಭುಗಳೇ, ಮನೆಯಿಂದ ಓಟು ಹಾಕಿರಿ.
ವಿಕಲಾಂಗರೇ ಚಿಂತಿಸದಿರಿ, ಸಾರಿಗೆ ಕೂಡ ಕಾದಿದೆ.
ಬಂದಿದೆ ನಿಮ್ಮಯ ಹಕ್ಕು, ಬಂದು ಹಾಕಿರಿ ಓಟನು ಒಂದು. ಮನವಿಯಿಂದು ನಾ ಮಾಡುವೆ, ಮಾಡಿರಿ ಮತದಾನವ.
ನಮ್ಮಯ ಜಿಲ್ಲೆಯ ಜನಗಳಿಗೆಲ್ಲ ನಾವು ಹೇಳುವೆವು, ನಿಮ್ಮಯ ಮತದ ಮೇಲೆ ಇಂದು ಭವಿಷ್ಯ ನಿಂತಿಹುದು.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ವಂದೇ ಮಾತರಂ, ವಂದೇ ಮಾತರಂ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ! ನಾನು ಮತ್ತು ನನ್ನ ಮತ ಮಾರಾಟಕ್ಕಿಲ್ಲ. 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 ನಿಮ್ಮ ಮತ ನಿಮ್ಮ ಧ್ವನಿ, ಸ್ವೀಕರಿಸದಿರಿ ಯಾವುದೇ ಮನಿ. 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 ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗುತ್ತದೆ. ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗುತ್ತದೆ. ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗುತ್ತದೆ.
ಮತದಾನ ಸಂಭ್ರಮವಾದಾಗ ಮಾತ್ರ ದೇಶ ಬದಲಾಗುತ್ತದೆ. ಬೋಲೋ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಮಾತಾ ಕಿ ಜೈ!
ಒಂದು ಮತ ಯಾರಿಗೆ ಬಿದ್ರೆ ದೇಶಕ್ಕೆ ಹಿತ, ತಲೆಗೆ ಸ್ವಲ್ಪ ಕೆಲಸ ಕೊಟ್ಟು ಯೋಗ್ಯರನ್ನೇ ಗೆಲ್ಲಿಸು ಮತದಾನ.
ಮೆಟ್ರಿಕ್ ನಂತರದ ಬಾಲಕಿಯ ನಿಲಯ, ಕುಂದಾಪುರ, ಮೂಲ ಮಂಗಳೂರು. ಮತವನ್ನ ಮಾರಬಾರದು ಮತ್ತೆ ದಾನ
ಸಾರ್ವತ್ರಿಕ ಮತದಾನವೆಲ್ಲ ಅಭ್ಯರ್ಥಿಯ ಉದ್ಧಾರಕಲ್ಲ, ಹಳ್ಳಿಗಳ ಅಭಿವೃದ್ಧಿಗಾಗಿ ಮೊದಲ ಸೀರೆ ಸಾರಾಯೆಲ್ಲ ಆಗಬೇಡ ತಮ್ಮ ದುಡ್ಡಿಗೆ ಮರುಳ. ತಪ್ಪದೆಯಲ್ಲ, ಆಗಬೇಡ ತಮ್ಮ ದುಡ್ಡಿಗೆ.
ಬಹಳ ಸುಂದರವಾದ ಡಾನ್ಸ್ ಅನ್ನ ಮಾಡಿದ್ದೀರಿ ವಿದ್ಯಾರ್ಥಿನಿಯರೇ. ನಾವು ಜಾಗೃತಗೊಳ್ಳಬೇಕು.
ಕಡೆ ನಮ್ಮ ನಡೆ ಎಂಬ ಒಂದು ಮಹತ್ವವಾದ ಕಾರ್ಯಕ್ರಮ ನಡೆ ನಡೀತಾ ಇದೆ. ರಾಜ್ಯದಾದ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಮತಗಟ್ಟೆಯಲ್ಲಿ ಸಂಬಂಧಪಟ್ಟ ಮತಗಟ್ಟೆ ಅಧಿಕಾರಿ ಬಿ ಎಲ್ ಓಸ್, ಹಾಗೆಯೇ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಓಸ್, ತಾಲೂಕು ಮಟ್ಟದಲ್ಲಿ ಎ ಆರ್ ಒ, ಜಿಲ್ಲಾ ಮಟ್ಟದಲ್ಲಿ ಆರ್ ಒ ಇಂದ ಈ ಧ್ವಜಾರೋಹಣ ಕಾರ್ಯಕ್ರಮ ಇಂದು ನಡೆದಿದೆ. ನಮ್ಮ ಈ ಮತಗಟ್ಟೆಯಲ್ಲಿ ಮೂರು ಮತಗಟ್ಟೆಗಳಿದೆ. ಅದಕ್ಕೆ ಬಿ ಎಲ್ ಓಸ್ ಆಗಿರುವ ಲಕ್ಷ್ಮೀ, ಸರೋಜಾ ಮತ್ತೆ ಸುಚಿತ್ರ ನಮ್ಮ ಜೊತೆ ಇದ್ದಾರೆ. ಅವರೊಟ್ಟಿಗೆ ನಾವಿಂದು ಧ್ವಜಾರೋಹಣವನ್ನು ನೆರವೇರಿಸಿದ್ದೇವೆ. ಸತತ ಹಲವು ತಿಂಗಳಿಂದ ನಿರಂತರವಾಗಿ ನಮ್ಮ ಮತಗಟ್ಟೆ ಅಧಿಕಾರಿಗಳಾಗ್ಬೋದು, ನಮ್ಮ ಅಧಿಕ ತಾಲೂಕು ಮಟ್ಟದ ಅಧಿಕಾರಿ ಮಿತ್ರರಾಗ್ಬೋದು, ನಮ್ಮ ಸಿಬ್ಬಂದಿ ವರ್ಗದವರಾಗ್ಬೋದು, ಸತತವಾಗಿ ಈ ಒಂದು ದಿನ ಇಪ್ಪತ್ತಾರನೇ ಏಪ್ರಿಲ್ ಮತ್ತೆ ಏಳನೇ ಮೇ ಒಂದು ಮತಗಟ್ಟೆಗಳನ್ನು ತಯಾರಿಗೊಳಿಸುವುದರಿಂದ ಹಿಡಿದು ಎಲ್ಲ ರೀತಿಯ ವ್ಯವಸ್ಥೆ, ಒಂದು ಮತದಾರ ಮತಗಟ್ಟೆಗೆ ಬರುವಾಗ ಏನೆಲ್ಲ ಮೂಲಭೂತ ಸೌಕರ್ಯಗಳ ಅಗತ್ಯ ಇದೆ ಅದರಿಂದ ಹಿಡಿದು ಎಲ್ಲ ರೀತಿಯ ಜಾಗೃತಿ ಸ್ವೀಪ್ ಕಾರ್ಯಕ್ರಮದ ಮೂಲಕ ನಮ್ಮ ತಾಲೂಕ್ ಪಂಚಾಯತಿ ಇ ಒ ಆಗಲಿ ಎಲ್ಲರೂ ಸತತವಾಗಿ ದುಡಿದು ಈ ಒಂದು ಮತದಾನದ ಹಬ್ಬವನ್ನು ಒಂದು ದೊಡ್ಡ ಮಟ್ಟದಲ್ಲಿ ಎಲ್ಲ ಮತದಾರರು ಮತಗಟ್ಟೆಗೆ ಬಂದು ವೋಟ್ ಚಲಾಯಿಸುವ ಮುಖಾಂತರ ಅದನ್ನು ಹಂಡ್ರೆಡ್ ಪರ್ಸೆಂಟ್ ಸಫಲಗೊಳಿಸಬೇಕೆಂಬ ಒಂದು ಧ್ಯೇಯದಿಂದ ದುಡಿತಾ ಇದ್ದಾರೆ. ಹೀಗೆ ನನ್ನ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ನಾನೊಂದು ಕೃತಜ್ಞತೆಯನ್ನು ಹೇಳಲೇಬೇಕು. ನಿಮ್ಮ ನಿರಂತರವಾದ ಪರಿಶ್ರಮ, ನಮ್ಮ ಸೆಕ್ಟರ್ ಆಫೀಸರ್ಸ್, ಎಫ್ ಎಸ್ ಎಲ್ಲ ತಂಡಗಳು ನಿರಂತರವಾದ ಪರಿಶ್ರಮಕ್ಕೆ ನನ್ನ ಕೃತಜ್ಞತೆ ಸಲ್ಲಿಸಲೇಬೇಕು. ಇಂದು ನಮ್ಮ ಬಿ ಸಿ ಎಂ ವಿದ್ಯಾರ್ಥಿಗಳು ಬಹಳ ಸುಂದರವಾಗಿ ನಾನು ಏನು ಹೇಳ್ಬೇಕಂತ ಬಯಸ್ತೇನೆ ಅದನ್ನೆಲ್ಲ ಅವರು ಈಗಾಗಲೇ ನೃತ್ಯ ಹಾಗೂ ಸಂಗೀತದ ಮೂಲಕ ಹೇಳಿದ್ದಾರೆ. ಯಾವುದೇ ಆಮಿಷಕ್ಕೆ ಒಳಪಡದೆ, ಯಾವುದೇ ಒಂದು ಭಯಭೀತರಾಗದೆ, ಯಾವುದೇ ಒಂದು ಬೇರೆ ಉದ್ದೇಶದಿಂದ ಇಟ್ಕೊಳ್ಳದೆ ತಮ್ಮ ಮತ ಚಲಾಯಿಸಿ, ಮತವನ್ನು ಚಲಾಯಿಸುವ ಮೂಲಕ ತಮ್ಮ ಹಕ್ಕನ್ನು ತೋರಿಸಿ ಎಂದು ಸಾರಿದ್ದಾರೆ. ಅವರು ಒಂದು ಮಾತು ನನಗೆ ಬಹಳ ಇಷ್ಟ ಆಯ್ತು. ಅದೇನಂತ ಹೇಳಿದ್ರೆ, ನನ್ನ ಒಂದು ಮತ ಅಂದ ಏನಾಗ್ಲಿಕ್ಕೆ ಸಾಧ್ಯ ಅಂತ ಒಂದು ಎಲ್ರಿಗೂ ಒಂದು ಒಂದು ನಂಬಿಕೆ ಅನ್ನೊಂದು ಒಂದು ಫಾಲ್ಸ್ ಟೈಪ್ ಆಫ್ ನಂಬಿಕೆ ಇದೆ, ನನ್ನ ಒಂದು ಮತದಿಂದ ಏನ್ ದೊಡ್ಡ ಬದಲಾವಣೆ ಆಗ್ತದಂತ. ನಾವೇ ನೋಡಿದ್ದೇವೆ ಎಷ್ಟೊಂದು ಚುನಾವಣೆಯಲ್ಲಿ ಒಂದು ಮತದಿಂದ ಎಷ್ಟೊಂದು ಬದಲಾವಣೆ ಆಗಿದೆ, ಒಂದು ಮತದಿಂದ ಯಾವ ರೀತಿ ಒಂದು ಚುನಾವಣೆಯ ಇಂಪ್ಯಾಕ್ಟ್ ಆಗಿದೆ ಅಂತ. ಆದ ಕಾರಣ ತಮ್ಮ ಒಂದು ಮತ ಏನು ಮಾಡುದಿಲ್ಲ ಅಂತ ಅನ್ಕೊಳ್ಬೇಡಿ. ಒಂದು ಮತಕ್ಕೆ ಬಹಳಷ್ಟು ಶಕ್ತಿ ಇದೆ ಅಂತ ನೀವು ನಂಬಬೇಕು. ಇವತ್ತು ಯಂಗ್ ವೋಟರ್ಸ್ ಆದ ಬಹಳಷ್ಟು ನಮ್ಮ ಯುವ ಮತದಾರರಿದ್ದೀರಾ. ನೀವೇ ದೀಪ ದೀಪ ಪ್ರಜ್ವಲಿಸಿ, ನೀವೇ ದೀಪ ಹಚ್ಚಿ ಇಂದಿನ ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದೀರಾ. ನೀವು ಮತ ಚಲಾಯಿಸುವುದಲ್ಲದೆ ನಿಮ್ಮ ಮನೆಯಲ್ಲಿರೋ ಪ್ರತಿಯೊಬ್ರು ಯಾರೆಲ್ಲ ಇಲೆಕ್ಟರಲ್ ರೋಲ್ ಅಲ್ಲಿ ಇದ್ದೀರಾ, ಪ್ರತಿಯೊಬ್ರು ಮತ ಚಲಾಯಿಸುವಾಗೆ ನೀವು ಕೂಡ ನಿಮ್ಮ ಸೈಡಿಂದ ಪ್ರಯತ್ನ ಮಾಡಬೇಕು. ಕೊನೆಯದಾಗಿ ಹನಿ ಹನಿ ಗೂಡಿದ್ರೆ ಹಳ್ಳ, ತೆನೆ ತೆನೆ ಗೂಡಿದ್ರೆ ಬಳ್ಳ ಅಂತ ಹೇಳ್ತಾರೆ. ಆದ ಕಾರಣ ನಾವೆಲ್ಲರೂ ತಪ್ಪದೆ ಇಪ್ಪತ್ತಾರನೇ ಏಪ್ರಿಲ್ ಹಾಗೂ ಏಳನೇ ಮೇ ತಾರೀಕಂದು ಖಂಡಿತವಾಗಿ ಮತಗಟ್ಟೆಗೆ ಹೋಗಿ ನಮ್ಮ ಮತ ಚಲಾಯಿಸ್ತೇವೆ ಎಂದು ಪ್ರತಿಜ್ಞೆ ಮಾಡಿದ್ದೇವೆ. ಅದನ್ನು ಪಾಲನೆ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಮಾಡ್ತೇನೆ.
ಪ್ರಜೆಗಳೇ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ನಡೆಸ್ತಕ್ಕಂಥ ಪ್ರಜಾಪ್ರಭುತ್ವದ ಸರ್ಕಾರದಲ್ಲಿ ಈ ಮತದಾನ ಅಂತಕ್ಕಂಥದ್ದು ದೊಡ್ಡ ಹಬ್ಬ.
ಜೈ ಹಿಂದ್.
ಈ ಹಬ್ಬವನ್ನು ಮತದಾನ ದಿನದಂದು ಎಲ್ಲರೂ ಪ್ರತಿಯೊಬ್ಬರೂ ಮತ ಹಾಕಲೇಬೇಕು. ಇದು ನಮ್ಮ ನಿಮ್ಮೆಲ್ಲ ಆದ್ಯ ಕರ್ತವ್ಯ ಮತ್ತು ಹಕ್ಕು ಅಂತಕ್ಕಂಥ ಭಾವನೆಯನ್ನು ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಹಾಗೂ ಸಾರ್ವಜನಿಕರಿಗೆ, ಮತದಾನ ಬಾಂಧವರಿಗೆ ಎಲ್ಲರಿಗೂ ತಿಳಿಸ್ಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ಮತದಾನ ದಿನದ ಜಾಗೃತಿಯ ಉದ್ಘಾಟನೆ.